ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಇನ್ನೊಂದು ಹೊಸ ಮನೆಮದ್ದು ಏನಂದರೆ, ನಿಮ್ಮ ಕೂದಲು ಉದ್ದವಾಗಬೇಕಂದ್ರೆ, ಆಮೇಲೆ ತುಂಬ ಮೃದುವಾಗಿರಬೇಕು, ರಫ್ ಇರುತ್ತಲ್ಲ ಅಂಥವ್ರು ಸಹ 100% ಗ್ಯಾರಂಟಿ ಕೊಡ್ತೀನಿ, ಸಾಫ್ಟ್ ಆಗ್ತದೆ, ಸಿಲ್ಕಿ ಆಗ್ತದೆ. ಇದನ್ನು ಹಚ್ಕೊಳ್ಳೋದ್ರಿಂದ. ಇದನ್ನು ವಾರದಲ್ಲಿ ಒಂದು 2 ಸರಿ ಆದರೂ ನೀವು ತಲೆಗೆ ಹಚ್ಕೊಂಡ್ಬಿಟ್ಟು 1 ಅವರ್ ಬಿಟ್ಟಾದಮೇಲೆ ನೀವು ತಲೆ ತೊಳ್ಕೊಬೋದು. ಈ ಥರ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಸಾಫ್ಟ್ ಆಗ್ತದೆ, ಸಿಲ್ಕಿ ಆಗ್ತದೆ. ರಫ್ ಇದ್ದವ್ರಿಗೆ ಎಂಥ ರಫ್ ಇರಲಿ ಅಂಥವ್ರದ್ದು ಸ್ಮೂತ್ ಆಗ್ತದೆ ಇಮಿಡಿಯೇಟ್ಲಿ. ಆಮೇಲೆ ಸ್ಟ್ರೇಟ್ ಸಹ ಆಗುತ್ತೆ ಹೇರ್ಸ್. ಇದಕ್ಕೆ ಏನು ಬೇಕು ಅಂತ ನಾನು ಇವಾಗ ಹೇಳ್ತೀನಿ. ಫಸ್ಟು ಒಂದು 5 ಬೆಂಡೆಕಾಯಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ಫಸ್ಟು ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡ್ಕೊಂಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಯಿಸಾಕಿಡಿ. ಒಂದು 10 ನಿಮಿಷ ಬೇಯಿಸಿ. ಅದು ನೀರು ಏನಾದ್ರು ಕಡಿಮೆ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು, ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡಿ ಬೇಯಿಸಾಕಿಡಿ. ಬೇಯಿಸಿದಾದಮೇಲೆ ಒಂದು 10 ನಿಮಿಷ ಆದಮೇಲೆ ಅದನ್ನು ಆರಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಡಿ. ರುಬ್ಕೊಂಡಾದಮೇಲೆ ಒಂಥರ ಮಲ್ಮಲ್ ಬಟ್ಟೆ ಬರುತ್ತಲ್ಲ ಅಂಥ ತೆಳುವಾದ ಬಟ್ಟೆಯಲ್ಲಿ ಅದನ್ನು ಫುಲ್ಲ ಸೋಸ್ಕೊಂಬಿಡಿ. ಸೋಸ್ಕೊಂಡು ಈ ಒಂಥರ ಈ ಹಿಂಡಿ ಹಿಂಡಿ ಎಲ್ಲ ರಸನ ತೆಗೆದುಕೊಂಬಿಡಿ. ತೆಗೆದುಕೊಂಡು ಆದಮೇಲೆ ಮತ್ತೆ ಅದನ್ನು ಒಂದು ಪಾತ್ರೆಯಲ್ಲಿ ಇಟ್ಕೋಬೇಕಾಗ್ತದೆ. ನೀವು ಇಟ್ಕೊಂಡಾದಮೇಲೆ ಪಾತ್ರೆಯಲ್ಲಿ ಹಾಕಿಬಿಟ್ಟು ಅದಕ್ಕೆ ಏನು ಮಾಡ್ಬೇಕಂದ್ರೆ 1 ಟೀ ಸ್ಪೂನಷ್ಟು ರೈಸ್ ಪೌಡರು, ಒಂದು 1/4 ಚಮಚದಷ್ಟು ಕಾರ್ನ್ಫ್ಲೋರ ಪೌಡರು, ಇವೆರಡನ್ನು ನೀರಲ್ಲಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಕಲಸಿದಾದಮೇಲೆ ನೀವು ಇದನ್ನು ಮತ್ತೆ ಬಾಯ್ಲ್ ಮಾಡೋಕೆ ಇಡಬೇಕು. ಇದನ್ನು ಬೆಂಡೆಕಾಯಿ ರಸನ ಜ್ಯೂಸ್ ಮಾಡಿ ಇಟ್ಟಿರ್ತಿರಲ್ಲ, ಎಲ್ಲ ಸೋಸಿರೋದನ್ನು, ಅದನ್ನು ಮತ್ತೆ ಪಾತ್ರೆಗೆ ಹಾಕಿ ಮತ್ತೆ ಬೇಯಿಸಾಕಿಡಬೇಕು. ಆಮೇಲೆ ಇದನ್ನೆಲ್ಲ ಅಕ್ಕಿ ಹಿಟ್ಟು, ಆಮೇಲೆ ಕಾರ್ನ್ಫ್ಲೋರ ಇವೆರಡನ್ನೂ ಮಿಕ್ಸ್ ಮಾಡಿರ್ತಿರಲ್ಲ ಆ ನೀರಲ್ಲಿ ಮಿಕ್ಸ್ ಮಾಡಿರೋದನ್ನು ಅದಕ್ಕೆ ನಿಧಾನವಾಗಿ ಹಾಕ್ತಾ ಹಾಕ್ತಾ ತಿರುಗಿಸ್ತಾ ಇರ್ರಿ. ಗಂಟು ಆಗದಿರೋ ಹಾಗೆ ನೋಡ್ಕೊಳ್ಳಿ. ಹಾಗೆ ತಿರುಗಿಸ್ತಾ ಇರ್ರಿ. ಅವಾಗ ಅದು ಕುದೀತಾ ಕುದೀತಾ ಒಂಥರ ಹೇರ್ ಮಾಸ್ಕ್ ಥರ ಗಟ್ಟಿಯಾಗಿ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಮೀಡಿಯಮ್ ಗಟ್ಟಿಯಾಗಿ ಬರ್ತದೆ. ಒಂದು 5 ನಿಮಿಷ ಬೇಯಿಸಿ. ಬೇಯಿಸಿದಾದ್ಮೇಲೆ ತಣ್ಣಗೆ ಹಾಕ್ಬಿಡಿ. ತಣ್ಣಗೆ ಆದಮೇಲೆ ನೀವು ತಲೆಗೆ ಒಬ್ಬೊಬ್ರು ಬಾದಾಮಿ ಎಣ್ಣೆ ಹಚ್ಕೋಬೋದು, ಆಮೇಲೆ ಕೊಕೊನಟ್ ಆಯಿಲ್ ಹಚ್ಕೋಬೋದು. ನೀವು ಯಾವುದು ಆಯಿಲ್ ನಿಮ್ಗೆ ಸೂಟ್ ಆಗುತ್ತೋ ಆ ಆಯಿಲನ್ನು ಒಂದು ಆಯಿಲಿ ಜಾಸ್ತಿ ಹೇರ್ಸ್ ಇದ್ದವರು 1 ಟೀ ಸ್ಪೂನ್ ಹಾಕ್ಕೊಳ್ಳಿ. ಡ್ರೈ ಹೇರ್ಸ್ ಇದ್ದವರು ಒಂದು 2ರಿಂದ 3 ಚಮಚದಷ್ಟು ಆಯಿಲನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅಪ್ಲೈ ಮಾಡೋದು ಹೆಂಗೆ ಅಂದರೆ, ನೀಟಾಗಿ ನೀವು ಬೇತೆಲ್ಗತೆ ಈ ಥರ ಹಿಂಗೆ ಹಿಂಗೆ ಇಬ್ಬಾಗ ಎರಡೆರಡು ಭಾಗ ಮಾಡ್ಕೊಂಡು ಮಾಡ್ಕೊಂಡು ನೀಟಾಗಿ ಅಪ್ಲೈ ಮಾಡಿಕೊಂಡು ಮತ್ತೆ ಅದನ್ನು ತೆಗೆಯೋದು, ಮತ್ತೆ ಈಗ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ಬರೀ ರೂಟಿಗೆ ಅಷ್ಟೇ ಅಲ್ಲ, ಮತ್ತು ಫುಲ್ಲು ಕೂದಲಕ್ಕೂ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು 1 ಅವರ್ ಬಿಟ್ಟಾದಮೇಲೆ ನೀವು ಯಾವುದೇ ಒಂದು ಶಾಂಪು ಆಗಿರ್ಬೋದು, ಸೀಗಾಕಾಯಿ ಯಾವುದೇ ತಲೆ ತೊಳ್ಕೊಳ್ಳಿ. ಇದನ್ನು ವಾರದಲ್ಲಿ ಒಂದು 2 ಸರಿ ಹಚ್ತಾ ಬನ್ನಿ ನೋಡಿ, ನಿಮ್ಮ ಕೂದಲಲ್ಲಿ ಎಂಥ ಒರಟಿದ್ರೂ ಸಹ ಸಿಲ್ಕಿ ಆಗ್ತದೆ, ಆಮೇಲೆ ಸ್ಮೂತ್ ಆಗ್ತದೆ. ಇದನ್ನು ಬೇಕಿದ್ದರೆ ನೀವು ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ ಇದ್ರ ರಿಸಲ್ಟ್ ಹೇಗೆ ಅಂತ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನ್ಯೂ ಅವರ್ಸ್ ಯಾರ ಇದ್ದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.